ಬಹುಶಃ ನಾನು ಈ ಕ್ಷಣ ಹೇಳ್ತಕ್ಕಂಥ ತಂತ್ರ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. ಜೀವನದ ಅನೇಕ ಸಮಸ್ಯೆಗಳನ್ನು ತೊಗೊಂಬಂದು ನನ್ನ ಮುಂದೆ ತೋಡ್ಕೊತಾರೆ ಅಂತ ಹೇಳಿದ್ನಲ್ಲ, ವಿಚಿತ್ರ ವಿಚಿತ್ರವಾದ ಸಮಸ್ಯೆ ತೊಗೊಂಬರ್ತಾರೆ. ಅದರೊಳಗೂ ಯೋಗ ಮತ್ತು ಆಧ್ಯಾತ್ಮ ಕ್ಷೇತ್ರಗಳಿಗೆ ಇರ್ತಕ್ಕಂಥ ಸಾಧಕ ಬಂಧುಗಳೇನು ಬರ್ತಾರಲ್ಲ, ಅವ್ರದ್ದು ಒಂದೇ ಒಂದು ಪ್ರಶ್ನೆ, ಅವ್ರದ್ದು ಒಂದೇ ಒಂದು ಅಳಲು ಏನಪ್ಪ ಅಂತಂದ್ರೆ, ಗುರೂಜಿ ನಾನು ಯೋಗ ಕಲಿಯಕತ್ತೀನಿ, ಒಬ್ಬ ಗುರು ಇಂಥ ಗುರುಗಳ ಕಡೆ ಹೋಗಿದ್ದೆ, ಯೋಗ ಕಲಿತೆ, ಹಿಂಗೆ ಧ್ಯಾನ ಮಾಡ್ಲಿಕ್ಕೆ ಕಲ್ತೀನಿ, ಅದು ಧ್ಯಾನಕ್ಕೆ ಕುಂತಾಗ ಒಟ್ಟು ಮನಸ್ಸು ನಿಲ್ಲೋದಲ್ರಿ, ಸಿಕ್ಕಾಪಟ್ಟೆ ವಿಚಾರ ಬರ್ತಾವ್ರಿ ಗುರುಗಳ. ಕಣ್ಣು ತೆಗೆದು ಕುಂತಾಗ ವಿಚಾರ ಬರಲಿ, ಕಣ್ಣು ಮುಚ್ಕೊಂಡು ಕುಂತಾಗ ವಿಚಾರ ಬರ್ಬೇಕೇನ್ರಿ? ನನಗೆ ಒಟ್ಟು ಧ್ಯಾನನ ಹತ್ತವಲ್ರಿ, ಧ್ಯಾನ ಮಾಡಿ ಮಾಡಿ ಸಾಕಾಗೈತೆ ಅಂತ. ಧ್ಯಾನ ಕುಂತ್ರಪ್ಪ ಅಂತಂದು ಸಾಕು, ಸಿಕ್ಕಾಪಟ್ಟೆ ವಿಚಾರ ಬರ್ತಾವ್ರಿ ಗುರುಗಳ. ವಿಚಾರ ಮಾಡಿ ಮಾಡಿ ನಾನು ಕಂಗಾಲ ಬಿಡ್ತೀನಿ ನಾನು. ಅದಕ್ಕೆ ಈ ವಿಚಾರ ಬಂದ್ ಮಾಡೋಕೆ ಏನು ಟೆಕ್ನಿಕ್ ಅದ ಅಂತ ಬರ್ತಾರೆ. ಧ್ಯಾನಕ್ಕೆ ಕುಂತಾಗ ವಿಚಾರರಹಿತ ಧ್ಯಾನ ಮಾಡ್ಬೇಕು ಅನಿಸುತ್ತೆ, ಯಾವುದೇ ಯೋಚನಾ ಬರದಂತೆ ಧ್ಯಾನಕ್ಕೆ ಕೂಡಬೇಕು ಅನಿಸುತ್ತೆ, ಪೂರ ಧ್ಯಾನದ ಒಂದು ಇದಕ್ಕೆ ಪೂರ ಇಳಿಬೇಕನ್ಸುತ್ತೆ, ಹೌದಾ? ಧ್ಯಾನದ ಪೂರ್ಣ ಆನಂದವನ್ನು ಸವಿಬೇಕನ್ಸುತ್ತೆ. ಆದ್ರೆ ಹೊಲಸು ಹೊಲಸು ವಿಚಾರ ಬರ್ತಾವ, ಹುಚ್ಚು ಹುಚ್ಚು ವಿಚಾರ ಬರ್ತಾವ, ಅದನ್ನು ಹೆಂಗೆ ರೀ ಸ್ಟಾಪ್ ಮಾಡೋದು ಅಂತ ಕೇಳಿದರು. ಒಬ್ಬರಲ್ಲ, ಅನೇಕ ಜನ ಕೇಳಿದರು. ಕೇಳ್ಯಾರ, ಕೇಳ್ತಾನೆ ಇದ್ದಾರ. ಅವತ್ತು ಒಬ್ಬ ಕೇಳಿದ, ಇದುವರೆಗೆ ನಾನು ಸುಮ್ಮನೆ ಮೌನವಾಗಿ ನಕ್ಕೊಂತ ಇದನ್ನು ಸ್ವೀಕಾರ ಮಾಡ್ತಿದ್ದೆ, ಇವತ್ತು ನಾನು ಬಾಯಿ ಬಿಟ್ಟು ಅವನಿಗೆ ಹೇಳಿದೆ. ಏನಿದು ತಂತ್ರ? ಧ್ಯಾನಕ್ಕೆ ಕೂತಾಗ ಅಥವಾ ಯೋಗ ಸಾಧನೆ ಮಾಡೋ ಕಾಲಕ್ಕೆ ಪರಮಾತ್ಮನ ಕುರಿತು ಚಿಂತನೆ ಮಾಡೋ ಕಾಲಕ್ಕೆ ನಮಗೆ ವಿಚಾರಗಳಿಂದ ಯೋಚನೆಗಳಿಂದ ಕಾಡಾಟ ಆಗಬಾರ್ದು ಅನಿಸಿದರೆ ಈ ಟೆಕ್ನಿಕ್ ಮಾಡಿ. ಏನು ನಿಮ್ಗೆ ಗೊತ್ತಿದೆ, ಮಕ್ಕಳು ಪೆಪ್ಪರ್ಮೆಂಟು, ಚಾಕ್ಲೇಟು ಅಥವಾ ಐಸ್ ಕ್ಯಾಂಡಿ ಕೊಡಿಸು ಅಂತ ತಿಳ್ಕೊಂಡು ಒಂದಿಷ್ಟು ಅವ್ರಿಗೇನು ರೀ, ಮಕ್ಕಳಂದ್ರೆ ಮಕ್ಕಳೇ ಅಲ್ಲ, ಒಂದು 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 2 ರೂಪಾಯಿ ಚಾಕ್ಲೇಟ್, ಹೌದಾ, ಬೇಕು ಅಂತ ಎಷ್ಟು ರಂಪಾಟ್ ಮಾಡ್ತಾರೆ, ಹಠ ಹಿಡಿತಾರ, ಹೊಳ್ಯಾಡಿ ಹೊಳ್ಯಾಡ್ತಾರೆ. ನಿಮಗೆ ತಲೆಯಾಗ ಏನಿರ್ತದೆ, ಮಕ್ಕಳಿಗೆ ಬಿಸ್ಕಿಟು ಚಾಕ್ಲೇಟು ತಿನ್ನಿಸ್ಬಾರ್ದು, ಯಾಕಂದರೆ ಸ್ವಲ್ಪ ನೀವು ಆರ್ಥೋಡಾಕ್ಸ್ ಇರ್ತೀರಿ, ವಿಚಾರವಾದಿ ಇರ್ತೀರಿ, ಅವು ಮಕ್ಕಳ ಆರೋಗ್ಯಕ್ಕೆ ಹಾನಿಕರ ಅಂತ ಗೊತ್ತದ, ಹೌದಾ? ಆದ್ರೆ ನೀವು ಕೊಡಿಸೋದಿಲ್ಲ, ಆದರೆ ಬಿಡೋದಿಲ್ಲ ಮಕ್ಕಳು, ಬೇಕು ಅಂತ ಹಠ ಹಿಡಿದು ರಾತ್ರಿವರೆಗೂ ಅಳ್ತಾರೆ ಅವರು, ಹೌದಾ? ಚಾಕ್ಲೇಟ್ ಬೇಕು ಬೇಕು ಅಂತ ಅಳ್ತಾರೆ ಮಕ್ಕಳು. ಒಂದು ಕೆಲಸ ಮಾಡಿ, ಚಾಕ್ಲೇಟ್ ಬೇಕು, ಬಿಸ್ಕಿಟ್ ಬೇಕು ಅಂತಕ್ಕಂಥ ಮಕ್ಕಳ ಮುಂದೆ ಬೇರೆ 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 ಕಂಪ್ನಿಗಳ ಬೇರೆ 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 ಟೇಸ್ಟ್ ಇರ್ತಕ್ಕಂಥ ಒಂದು ಒಮ್ಮೆಲಂತ 50 ಚಾಕ್ಲೇಟ್ ಒಯ್ದು, ಚಾಕ್ಲೇಟ್ ಬೇಕಲ್ಲ, ಚಾಕ್ಲೇಟ್ ಬೇಕಲ್ಲ, ಇವನ್ನೆಲ್ಲ ತಿನ್ಬೇಕು. ತಿಂತೀಯಾ? ಚಾಕ್ಲೇಟ್ ಬೇಕಲ್ಲ, ನೀ ಒಂದು ಕೇಳಿದ್ದು 50 ತೊಂದಿನಿ, ಎಲ್ಲ ತಿನ್ನಬೇಕು ಅಂದ್ರೆ ಮಾತ್ರ ನಾ ಮುಂದೆ ನೀ ಕೇಳಿದ ಚಾಕ್ಲೇಟ್ ಕೊಡಿಸ್ತೇನೆ, ತಿನ್ನಲಿಲ್ಲ ನೋಡಿ ಮತ್ತೆ ಅನ್ರಿ ಬೇಕಾರೆ, ಅವನ ಮುಂದೆ ಇಡ್ರಿ ಬೇಕಾರೆ ಏನಾಗುತ್ತೆ ಸ್ಥಿತಿ? ಮಕ್ಕಳ ಸ್ಥಿತಿ ಏನಾಗುತ್ತೆ? ಆ ಮಗುವಿನ ಸ್ಥಿತಿ ಏನಾಗುತ್ತೆ? ಒಂದು ಕಂಡೀಷನ್ ಹಾಕಿ ಕೊಟ್ಬಿಟ್ರಿ, ಎಲ್ಲ ತಿನ್ಬೇಕು ನೀನು, 50 ಚಾಕ್ಲೇಟ್ ತಿನ್ನಬೇಕು. ಉಲ್ಟಾ ಹಿಡಿತೈತೆ. ಒಂದು ಚಾಕ್ಲೇಟ್ ಕೇಳಿ ರಂಪಾಟ ಮಾಡಿದ ಹುಡುಗನ ಮುಂದೆ 50 ಚಾಕ್ಲೇಟ್ ಒಟ್ಟು ತಿನ್ನು, ಇಲ್ಲದ್ರೆ ನೀನು ಕೊಡಿಸೋದಿಲ್ಲ, ಹಾಂ, ನಿನಗೆ ಮತ್ತೆ ಮುಂದೆ ಎಂದೂ ಕೊಡಿಸೋದಿಲ್ಲ ನೋಡು. ಚಾಕ್ಲೇಟ್ ಬೇಕಲ್ಲ ತಿನ್ನು, ಒಂದು ಕೇಳಕತ್ತಿಲ್ಲ 50 ತಿನ್ನು ಅಂತ 50 ಚಾಕ್ಲೇಟ್ ಕೊಡ್ರಿ, ಮಗು ಅಂತೈತಿ ಬೇಡ ಅಂತದ. ಹಾಗೇನೆ ನೀವು ನಿಮ್ಮ ಮನಸ್ಸಿನ ಜೊತೆಗೆ ತಂದೆ ಮತ್ತು ಮಗುವಿನ ಆಟ ಆಡಬೇಕು. ಮನಸ್ಸು ಏನು ಮಾಡ್ತದ, ಮನಸ್ಸು ಏನು ಮಾಡ್ತದಪ್ಪ ಅಂತಂದ್ರೆ ನೀವು ಅದನ್ನು ತಡೆ ಹಿಡೀಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಮನಸ್ಸಿನ ವಿಚಾರಗಳನ್ನು, ಮನಸ್ಸಲ್ಲಿ ಬರ್ತಕ್ಕಂಥ ಯೋಚನೆಗಳನ್ನು ತಡೆ ಹಿಡಿಯಲಿಕ್ಕೆ ನೋಡ್ತಾ ಇದ್ದೀರಿ, ಹೋರಾಟ ಮಾಡ್ತಾ ಇದ್ದೀರಿ. ಆದರೆ ಮನಸ್ಸಿನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಮನಸ್ಸಿನ ಗುಣನೇ ಪಾದರಸದಂತೆ, ಮರ್ಕ್ಯೂರಿ ಲೈಕ್ ಅದು. Mind is like mercury, ಒಂದು ಕಡೆ ನಿಲ್ಲೋದಿಲ್ಲ. Mind is like a monkey. Monkey ಒಂದು ಕಡೆ ನಿಂತಿದ್ದು ನೋಡ್ರಿ, ಏನು ಮಂಗೆ ಒಂದು ಕಡೆ ನಿಂತಿದ್ದು ನೋಡ್ರಿ ಅಂದ್ರೆ, ಹಾಂ, ಮಂಗೆ ಇನ್ನೇ ನಾ ಹೇಳ್ದಂಗೆ ಕೇಳ್ಬೇಕು, ಇಲ್ಲೇ ಕೂಡ್ತೀರಂತಂದ್ರೆ ಏನು ಮಾಡಿದ್ರು ಕೂಡ್ತತೇನು? ಮನಸ್ಸನ್ನೋದೇ ಮಂಗ. ಎಷ್ಟು ಚಂದ ಯೋಗಿಗಳು ಹೋಲಿಸ್ತಾರೆ ಅದನ್ನು. ಆದರೆ ಇನ್ನೊಬ್ಬ ಯೋಗಿ ಹೇಳ್ತಾನ, ಏನು ಹೇಳ್ತಾನ? ಮನಸ್ಸು ಅನ್ನೋದು ಮಂಗ. ಆದ್ರೆ ಬರೀ ಮಂಗ ಅಂತಿದ್ರೆ ಅದರ ಚೇಷ್ಟೆಗಳನ್ನು ನಾವು ತಡ್ಕೊಳ್ಬೋದಾಗಿತ್ತು. ಆದರೆ ಆ ಮಂಗನಿಗೆ ಯಾರೋ ಕಳ್ಳು ಕುಡಿಸ್ಯಾರ, ಸೆರೆ ಕುಡಿಸ್ಯಾರ, ಕಂಟ್ರಿ ಸೆರೆ ಕುಡಿಸ್ಯಾರ. ಅದಕ್ಕೆ ಆ ಮಂಗನಿಗೆ ಕಂಟ್ರಿ ಸೆರೆ ಕುಡಿಸ್ಯಾರ. ಮೊದಲೇ ಮಂಗ ತಿಳ್ಕೊರಿ, ಮೊದಲೇ ಮಂಗ ಕಂಟ್ರಿ ಸೆರೆ ಕುಡಿಸ್ಯಾರ. ಹೆಂಗಿರಬಾರ್ದು, ನಿಲ್ಲವಲ್ದು, ಲಗ ಬಡಿತೈತಿ, ಇದು ಮಾಡ್ತೈತಿ, ಅಳಿಗಾಡ್ತೈತಿ, ಇದು ಮಾಡ್ತೈತಿ, ಹೌದಾ? ಸೊ ಮಂಗ ಕಳ್ಳು ಕುಡಿದ ಮಂಗ, ಸೆರೆ ಕುಡಿದ ಮಂಗ, ಇದು ನಮ್ಮ ಮನಸ್ಸು. ಯೋಗಿ ಅಂತಾರ, ನಮ್ಮ ಮಂಗ ಕಳ್ಳು ಕುಡಿದ ಮಂಗ, ನಮ್ಮ ಮನಸ್ಸು ಕಳ್ಳು ಕುಡಿದ ಮಂಗ. ಆದರೆ ಬರೀ ಕಳ್ಳು ಕುಡಿದಿದ್ರೆ, ಸೆರೆ ಕುಡಿದ್ರೆ ಅಷ್ಟೇ ಚೆನ್ನಾಗಿತ್ತು. ಆದರೆ ಸೆರೆ ಕುಡಿಸಿದ ಮಂಗ ಅದು ಆಗಿರದೆ ಅದು ಎಲ್ಲೋ ಹಾರಾಡೋ ಮುಂದೆ ಎಲ್ಲೋ ಒಂದು ಭೂತ ಆಕ್ರಮಣ ಮಾಡೈತೆ ಅವ್ರ ದೇಹಕ್ಕೆ. ಒಂದು ಭೂತ ಹೋಗೈತಿ, ಭೂತ ಪ್ರವೇಶ ಆಗೈತಿ ಮಂಗನ ದೇಹದೊಳಗೆ. ಹೆಂಗಿರಬಾರ್ದು ಹೇಳ್ರಿ ಬೇಕಾರೆ, ಹೆಂಗಿರಬಾರ್ದು?
ಬರೀ ಮಂಗ, ಮಂಗವೇ ಚಂಚಲ, ಅದಕ್ಕೆ ಸೆರೆ ಕುಡಿಸ್ಯಾರ, ಎಷ್ಟು ಚಂಚಲ, ಅದಕ್ಕೆ ಮತ್ತೆ ಭೂತ ಹೊಕ್ಕೈತಿ. ಹೌದಾ? ಇದು ನಮ್ಮ ಮನಸ್ಸ. ಹೌದಾ? ಈಗ ಹೇಳ್ತಾರೆ ಯೋಗಿಗಳು, ಬರೀ ಮಂಗಾಗಿದ್ರೆ ಚೆನ್ನಾಗಿತ್ತು, ಬರೀ ಕಳ್ಳು ಕುಡಿದು ಮಂಗಾಗಿದ್ರೆ ಚೆನ್ನಾಗಿತ್ತು, ಆದರೆ ಭೂತ ಹೊಕ್ಕೈತಿ. ಅದು ಅಷ್ಟೇ ಸಾಲದು, ಭೂತ ಹೋಗೈತಲ್ಲ, ಭೂತ ಪ್ರವೇಶ ಆಗೈತಲ್ಲ, ಅಷ್ಟೇ ಅಲ್ಲದೆ ಅದಕ್ಕೊಂದು ಚೇಳು ಕಡಿಸಿಬಿಟ್ಟಾರ, ಅದಕ್ಕೊಂದು ಚೇಳು ಕಡಿಸ್ಯಾರ. ಹೌದಾ? ಈಗ ಹಾಗಿರಬಾರ್ದು ಅಂತ ಮಂಗನಂತ ಕಳ್ಳು ಕುಡಿಸಿ, ಮೊದಲೇ ಮಂಗ, ಆ ಮಂಗನಿಗೆ ಕಳ್ಳು ಕುಡಿಸಿ ಚೇಳು ಕಡಿಸಿ ಭೂತ ಪ್ರವೇಶ ಮಾಡಿಸಿದಾಗ ಏನಿರಬಾರ್ದು, ಅದು ನಮ್ಮ ಮನಸ್ಸು ಹಿಂಗೆ ಮಾಡ್ತದೆ. ಅದಕ್ಕೆ ನಮ್ಮ ಮನಸ್ಸು ನೋಡ್ರಿ ಹುಚ್ಚುಚ್ಚಾರ ಮಾಡ್ತದೆ ರೀ, ಹುಚ್ಚುಚ್ಚಾರ ಡಿಸಿಷನ್ ತೊಗೊಂತದ. ಟ್ರಂಪ್ ಆಗ್ಯಾನಲ್ಲ ಈಗ, ಟ್ರಂಪನ ಮನಸ್ಸು ಹಿಂಗಾಗೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಏನು ಮಾಡ್ತಾನೆ ಗೊತ್ತೇ ಇಲ್ಲ ಅವ್ನು, ಏನು ಹೇಳ್ತಾನೆ ಗೊತ್ತಿಲ್ಲ, ಏನು ಡಿಸಿಷನ್ ತೊಗೊಂತಾನೆ ಗೊತ್ತಿಲ್ಲ ಅವ್ನು ಪುಣ್ಯಾತ್ಮ. ಹೌದಾ? ಕಳ್ಳು ಕುಡಿಸಿದ ಮಂಗ, ಚೇಳು ಕಡಿಸಿಕೊಂಡ ಮಂಗ, ಆ ನಂತರ ಭೂತ ಪ್ರವೇಶವಾದ ಮಂಗ, ಚೇಳು ಕಡಿಸಿಕೊಂಡ ಮಂಗ. ಮತ್ತು ಸುಮ್ಮನೆ ಇರೋದ್ರೆ ಹೆಂಗಿರ್ತದೆ ರೀ? ನೀವು ಧ್ಯಾನಕ್ಕೆ ಕೊಡ್ತೀರಿ, ಹೆಂಗೆ ಸಾಧ್ಯದ? ಸಾಧ್ಯವೇ ಇಲ್ಲ. ಒಬ್ರು ಯಾರೋ ಆನಾಪಾನ ಸತಿ ಮಾಡ್ತೇನೆ, ಮೂಗಿನ ಕಡೆ ನೋಡು, ಪ್ರತಿಯೊಂದು ಇದನ್ನು ನೋಡ್ಕೋರಿ, ಉಸಿರು ನೋಡ್ಕೋರಿ, ಬರ್ತಕ್ಕಂಥ ಹೋಗ್ತಕ್ಕಂಥ ಉಸಿರನ್ನು ನೋಡ್ಕೋರಿ, ಹಿಂಗೆ ಕುಂತಿರ್ತಾರೆ. ಮುಗೀತು. ಕುಂತಾರ ಅಂತ ತಿಳ್ಕೊಂಡಾರ ಎಲ್ಲರೂ, ಧ್ಯಾನ ಮಾಡಕತ್ತಾರ ಅಂತ ತಿಳ್ಕೊಂಡಾರ, ಉಸಿರಿನ ಕಡೆ ಕೊಟ್ಟಾರ ಅಂತ ತಿಳ್ಕೊಂಡಾರ. ಧ್ಯಾನ ಮನಸ್ಸನ್ನು, ಬಟ್ ಒಳಗೆ ನಡೆದಿದ್ದು ಕ್ರಿಯಾನೇ ಬೇರೆ ಅದು. ಅದಕ್ಕೆ ಮನಸ್ಸಿಗೆ ಒದ್ದಾಟ ಶುರು ಆಗ್ತದೆ. ಅದಕ್ಕೆ ಮನುಷ್ಯನಿಗೆ ತಿಳುವಳಿಕೆ ಇದೆಯಲ್ಲ, ನಾ ಧ್ಯಾನ ಮಾಡಿ ಅಂತ ತಿಳ್ಕೊಂಡಿನಿ, ಬರೀ ವಿಚಾರ ಮಾಡೀನಿ ಅಂತ ಅನ್ನಿಸ್ತದೆ. ಅದು ಅಂಥವ್ರು ಬಂದು ವಿಚಾರ ಶೂನ್ಯರಾಗಿ ಕೂಡ್ತಕ್ಕಂಥ ತಂತ್ರವನ್ನು ಹೇಳ್ರಿ ಗುರುಗಳು ಅಂತಂದರು. ಅದಕ್ಕೆ ಹೇಳಿದ್ನಲ್ಲ, ಒಂದು ಚಾಕ್ಲೇಟ್ ಕೇಳಿದ್ರೆ 50 ಚಾಕ್ಲೇಟ್ ಹೆಂಗೆ ಹೋಗಿದ್ರಿ? ವಿಚಾರಗಳನ್ನೇ ಮಾಡ್ತಕ್ಕಂಥ ಒಂದು ಸ್ಥಿತಿಯುಳ್ಳ ಮನಸ್ಸಿಗೆ ಏನು ಹೇಳಬೇಕಪ್ಪ ಅಂತ ಉಲ್ಟಾ ಏನು ಹೇಳಬೇಕು? ಧ್ಯಾನಕ್ಕೆ ಕುಂತ್ರಿ, ಧ್ಯಾನಕ್ಕೆ ಕೂಡೋಣ, ಮನಸ್ಸಿನಾಗ ಪುಂಖಾನುಪುಂಖ ವಿಚಾರ ಬರ್ಲಿಕ್ಕೆ ಶುರು ಆಕ್ಕವು. ಈಗ ನೀವು ಉಲ್ಟಾ ಹೊಡಿಬೇಕು, ಮನಸ್ಸಿನ ಕೂಡ ಉಲ್ಟಾ ಹೊಡಿಬೇಕು. ಹೆಂಗೆ ಉಲ್ಟಾ ಹೊಡಿಬೇಕು? ನೀವೇ ಶುರು ಮಾಡಬೇಕು. ಮನಸ್ಸಿನ ಸ್ಥಿತಿಯೇ ಹಾಗದ, ಮನಸ್ಸಿನ ಒಂದು ವ್ಯಾಪ್ತಿನೇ ಹಂಗದ, ಹೌದಾ? ಅದರ ಕಾರ್ಯವ್ಯಾಪ್ತಿಯೇ ಹಂಗದ. ಬಟ್ ನೀವು ಉಲ್ಟಾ ಹೊಡಿಬೇಕು. ಹೆಂಗೆ ಗೊತ್ತದನ್ನು? ಹೆಂಗೆ 50 ಚಾಕ್ಲೇಟ್ ಹೋಗಿದ್ರಿ ಹಂಗೆ, ಓ ನನ್ನ ಮನಸ್ಸೇ, ಈ ಒಂದು ಥಾಟ್, ಒಂದು ವಿಚಾರ ಕೊಟ್ಟಿಲ್ಲ, ಈಗ ಇನ್ನೊಂದು ನೆಕ್ಸ್ಟ್ ಥಾಟ್ ಕೊಡು, ಈಗ ಇನ್ನೊಂದು ಹೊಸ ವಿಚಾರ ಕೊಡು, ಇಷ್ಟು ಕೇಳ್ಕೋರಿ ಸಾಕು ಮಜಾ. ಈಗ ತಾನೇ ತಾನೇ ಕೊಟ್ಕೊಂತ ಹೊಕ್ಕಿತ್ತು, ನಿಮ್ಮನ್ನು ಹಳ್ಳ ಹಿಡಿಸ್ತಿತ್ತಲ್ಲ. ಇಷ್ಟೇ ರೀ. Very very simple technique, wonderful technique. ಇದನ್ನೇ ಯೋಗಿಗಳು ಮಾಡ್ತಾರೆ.
ನನ್ನ ಗುರುಗಳು ಹೇಳಿದ್ದೇನೆ. ನಾನು ಇದೇ ಪ್ರಶ್ನೆನ ಹಾಕಿದ್ದೆ, ಗುರುಗಳೇ ನನಗೆ ತ್ರಾಸಾಗತೈತಿ, ಬೇಕಾದಷ್ಟು ಮಾಡಿದರು, ಸರ್ಕಸ್ ಮಾಡಿದರು, ಮನಸ್ಸು ಕಂಟ್ರೋಲ್ ಬರವಲ್ದು. ಗುರುಗಳಂದರು ಉಲ್ಟಾ ಹೊಡಿ. ಏನು ಉಲ್ಟಾ ಹೊಡಿ? ಮನಸ್ಸೇ ಇನ್ನೊಂದು ಥಾಟ್ ಕೊಡು, ಹೊಸ ವಿಚಾರ ಕೊಡು, ಹೊಸ ಯೋಚನೆ ಕೊಡು. ಹೇಳ್ಕೊತ ಹೋಗ್ಬೇಕಾರೆ ವಿಚಿತ್ರ ಅಂದ್ರೆ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ವಿಚಾರ ಕೊಡ್ತಕ್ಕಂಥ ಮನಸ್ಸು ಮಬ್ಬು ಹಿಡಿದ್ಬಿಡ್ತದೆ. ಈಗ ನಾನು ನೋಡ್ಬೇಕಾದ್ರೆ ಇದನ್ನು ಪ್ರಾಕ್ಟಿಕಲಿ ಮಾಡಿರಿ. ಹೆಂಗೆ ಕೂಡ ಧ್ಯಾನಕ್ಕೆ ಮನಸ್ಸೇ ಹೊಸ ವಿಚಾರ ಏನು ಕಳಿಸು, ಹೊಸ ಯೋಚನೆ ಕಳಿಸು, ಹೊಸ ಚಿಂತನೆಯನ್ನು ಕಳಿಸು ಕಳಿಸು. ಬರೋದೇ ಇಲ್ಲ, ಬರೋದೇ ಇಲ್ಲ. ಅದು ಅಂತೈತಿ, ಇವ ಟೆಕ್ನಿಕ್ ಕಲ್ತಾನೆ ಈ ಮಗ ಇವ ಅಂತಂತಾರೆ ಅಂತದ್ದು. ಅದ್ಭುತವಾದ ತಂತ್ರ ರೀ, ಮನಸ್ಸನ್ನು ಮನಸ್ತಕ್ಕಂಥ ತಂತ್ರ ಇದು. ವೆರಿ ಸಿಂಪಲ್, ಇದುವರೆಗೆ ಯಾರೂ ಹೇಳಿಲ್ಲ, ಗ್ಯಾರಂಟಿ ನಿಮಗೆ. ನಾನೇ ಒಂದು ಕಡೆ ಹೇಳಿದ್ದು ಬಿಟ್ಟರೆ ಬಹುಶಃ ನಾನು ಎಲ್ಲಿ ಕೇಳಿಲ್ಲ. ಇದು ನನ್ನ ಒಬ್ಬ ಸಮರ್ಥ ಗುರು ನನಗೆ ಹೇಳಿದ್ದಾರೆ. ಅಂಥ ಗುರುವಿಗೆ ನಮನಗಳು. ಭಾಳ ಅದ್ಭುತವಾದ ತಂತ್ರ. ನನಗೆ ಯಾವಾಗ ಮನಸ್ಸು ಕಾಡೋಕ್ಕೆ ಶುರುವಾಗುತ್ತೆ, ಶಾಂತ ಕೂಡ್ತೀನಿ, ನನ್ನ ಮನಸ್ಸೇ ನನಗೆ ಹಳೆ ಹಳೆ ಥಾಟ್ ಕೊಡಬೇಡ, ಹೊಸ ವಿಚಾರ ಕೊಡು, please send me new thought. Send me new thought, send me new thought. ಬೇರೆ ವಿಚಾರ ಕಳಿಸು, ಬೇರೆ ವಿಚಾರ ಕಳಿಸು, ಬರೋದೇ ಇಲ್ಲ. ಆರಾಮ್ ಕೂತ್ಬಿಡ್ರಿ. ಆದರೆ ಇದು ಕೂಡ ನಿಮ್ಗೆ ಒಗ್ಗೋದಿಲ್ಲ. ಇದನ್ನು ಹೇಳ್ತೀನಲ್ಲ, ಈ ಥರ ಧ್ಯಾನ ಮಾಡಿದರೆ ಅದ್ಭುತ ಇದೆ, ಬಟ್ ನೀವು ಮಾಡೋದಿಲ್ಲ. ನನಗೆ ಗೊತ್ತದ, ನನಗೆ ಗೊತ್ತದ. ಹೀಗಾಗಿದ್ರೆ ನೀವು ನಾಳೆನೇ ಯೋಗಿ ಹಾಕಿರಿ, ಇವತ್ತೇ ಯೋಗಿ ಹಾಕಿರಿ, ಈ ಕ್ಷಣವೇ ಯೋಗಿ ಆಗ್ತೀರಿ. ಆದರೆ ನೀವು ದುರ್ಬಲರಿದ್ದೀರಿ. ಹೇಳಿದ್ದನ್ನು ಅರ್ಥ ಮಾಡಿಕೊಂಡು, ಯಾಕಂದರೆ ಸುಮ್ಮನೆ ನೀವು ಪೋಸ್ ಕೊಡಕ್ಕೆ ನೀವು, I am yoga lover, I am fan of yoga ತೋರಿಸ್ಕೊಡ್ಬೇಕಾಯ್ತು ನಿಮಗೆ. ನಿಮಗೆ ಯೋಗ ಸ್ವಂತಕ್ಕೆ ಬೇಕಾಗಿಲ್ಲ, ನಾ ಯೋಗ ಮಾಡಕತ್ತೀನಿ ಅಂತ ಎಕ್ಸ್ಪೋಸ್ ಕೊಟ್ಟು ಮಾಡಬೇಕಲ್ಲ ಜಗತ್ತಿನ ಮುಂದೆ, ನಾಲ್ಕು ಮಂದಿ ಮುಂದೆ ತೋರಿಸ್ಬೇಕಲ್ಲ. ತೋರ್ಸೋಕೆ ಹೋಗೋದು ಮಾಡ್ತೀರಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಮಾಡ್ತಾ ಇಲ್ಲ. ಸುಮ್ಮನೆ ಯಾರೋ ಒಬ್ರು ಹೇಳಿದರು ಅದಕ್ಕಾಗಿ ಮಾಡ್ತಾ ಇದ್ದೀರಿ. ನಿಮ್ಗೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ನಿಮ್ಮನ್ನು ನೀವು ಉದ್ಧಾರ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನಿಮಗೆ ನೀವೇ ವೈರಿಯಾಗಿರಿ, ಮತ್ತಾರೂ ಡಿಸ್ಟರ್ಬೆನ್ಸ್ ಮಾಡ್ತಾಯಿಲ್ಲ, ನಿಮ್ಮ ಮನಸ್ಸನ್ನು ನೀವೇ ಡಿಸ್ಟರ್ಬ್ ಮಾಡ್ಕೊಂಡಿರಿ. ಆಯಿತು, ಹೇಳ್ಕೊಂತ ಹೋದ್ರೆ ಭಾಳ ಆಗುತ್ತೆ. ಸದ್ಯಕ್ಕೆ ನಿಮಗೆ ತಿಳುವಳಿಕೆ ಭಾಳ ಅದ. ನಾ ಹೇಳಿದ್ದನ್ನು ಅರ್ಥ ಮಾಡ್ಕೊತೀನಿ ಅಂತ ತಿಳ್ಕೊತೀನಿ. ಶ್ರೀ ಗುರುದೇವ್ ಸುಖಿ ಬಾಬಾ.